ಕರ್ನಾಟಕ ಜನರ ಧ್ವನಿ ನ್ಯೂಸಿಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲಕರ್ಟಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆ ರೈತರನ್ನ ಸಂಕಷ್ಟಕ್ಕೆ ಈಡು ಮಾಡಿದೆ. ರೈತರು ಬೆಳೆದ ಹೆಸರು ರಾಶಿ ಮಾಡಿ ಸಂಗ್ರಹಿಸಿರುವ ಬೆಳೆಗಳು ಮಳೆ ನೀರು ಪಾಲಾಗಿದೆ. ಸುಮಾರು ನೂರು ಕ್ವಿಂಟಾಲ್ ಬೆಳೆ ನೀರು ಪಾಲಾಗಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹಲಕರ್ಟಿ ಗ್ರಾಮದ ರೈತರ ಸಮಸ್ಯೆಗೆ ಸ್ಪಂದಿಸಿ ತಕ್ಷಣವೇ ಪರಿಹಾರ ನೀಡುವಂತೆ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ಎಐಕೆಕೆಎಂಎಸ್ ಮನವಿಯನ್ನ ಮಾಡಿಕೊಳ್ಳುತ್ತಿದೆ. ವರದಿ ಅಫ್ಸಾನಾ ಶೇಖ್.
ಮಾತಾಡ್ರಿ.
ಇದು ಅಷ್ಟು ಎರಡು ಮೂರು ದಿನದ ಹಚ್ಕೊಂಡು ರಾಶಿ ಮಾಡಿದೇವ್ರಿ. ರಾಶಿ ಮಾಡಿ ತಂದು ದರಗದಾಗ ಹಾಕಿದೆವು. ಇದು ನಿನ್ನೆ ಮಳಿ ಬಂದು ಒಟ್ಟು ರಾಶಿ ಕಲಾಸ್ ಹಳ್ಳ ಹೊಕ್ಕು ಪೂರಾ ಕಲಾಸ್ ಆಗ್ಯಾವ. ಏನಿಲ್ಲ, ಇದಕ್ಕೆ ಯಾರ ಮೇಲಾದ ಅಧಿಕಾರಿಗಳು ಸರ್ಕಾರಗಳು ಇದಕ್ಕೆ ನಮಗೆ ಸಂಬಂಧಪಟ್ಟದ್ದು ಇದಕ್ಕಿದ್ದು ಬಂದು ನಮಗಿದು ಪರಿಹಾರ ನೀಡಬೇಕು. ಇದು ನೋಡ್ರಿ, ಏನಿಲ್ಲ, ಈಗ ಪೂರಾ ಕಲಾಸ್ ಆಗಿ ಹೋಗ್ಯಾವ್ರಿ, ಏನಿಲ್ಲ. ಪೂರಾ ರೈತರು ಭಾಳ ಲಾಸರ, ಪೂರಾ ಹಳ್ಳ ಹಾಕೊಂಡು ಪೂರಾ ಕಲಾಸ್ ರೀ.
ಪೂರ ಹಳ್ಳ ಬಂದು ಹಾಕೊಂಡಿದಾಗ
ಏ ಹಲ್ಕಟ್ಟಿ ರೀ, ಚಿತ್ತಾಪುರ ತಾಲೂಕು ಹಲ್ಕಟ್ಟಿ.
ಯಾವ ಊರ್ರಿ? ಹ್ಞೂ ಎಷ್ಟು ಎಕರೆದಾಗ ಹೆಸರು ಬೆಳೆದಿದ್ರಿ?
ಇದು ಒಬ್ರು ಇಪ್ಪತ್ತು ಎಕರೆ ಹಾಕ್ಯಾರ, ಇದು ಹತ್ತು ಎಕರೆ ಅದ, ನಾಲ್ಕು ಎಕರೆ ಅದ, ಅಷ್ಟು ಕಚ್ಕೊಂಡು ಹೋಗ್ಯಾರ.
ಅಷ್ಟು ಕಸ್ಕೊಂಡು ಹೋಗ್ಯಾವ್ರಿ.
ಇಪ್ಪತ್ತು ಎಕರೆ ಅದ, ಐವತ್ತು ಎಕರೆ ಅದ,
ಏನ್ ಮಾಡೋದು, ಏನು ಉಪಯೋಗ ಇಲ್ಲ. ಎಷ್ಟು ಬಡದಾಡ್ರಿ
ಅಂದ್ರೆ
ಏನಿಲ್ರಿ, ಎಲ್ಲಾ ರೈತರು ಕಲಾಸ್ ರೀ.
ಹ್ಞೂ ಅಂದ್ರೆ ಈ ಬೆಳೆ ಎಲ್ಲ ಪೂರ್ತಿ ನೀರಲ್ಲಿ ಮುಳುಗ ಮುಳುಗಡೆ
ಆಲ್ರೆಡಿ ಐದು ಎಕರೆ.
ಪೂರಾ ಪೂರಾ ನೀರ್ ಮುಳುಗಿ ಏನಿಲ್ರಿ, ಅದಕ್ಕೂ ಬರಪ್ಲೆ ಇಲ್ಲ, ತಿಪ್ಪಿ ಚೆಲ್ಲಪ್ಲೆ ಇದು ಏನಿಲ್ಲ ನೋಡ್ರಿ.
ಆಗ್ಬಿಟ್ಟಿದೆ.
ಸರ್ಕಾರ ನೋಡ್ರಿ, ಯಾರು ತಗೋಪ್ಲೆ ಇಲ್ಲ ಇದಕ್ಕೆ.
ಹ್ಞೂ ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ?
ಸರ್ಕಾರಕ್ಕೆ ಏನ್ ಪರಿಹಾರ ಕೊಡ್ಬೇಕು ನಮಗೆ ಗೌರ್ಮೆಂಟ್? ಯಾರ ಅಧಿಕಾರಿಗಳಾರ ಬಂದು ನೋಡ್ರಿ, ನೋಡಿ ಕೊಡೋನು.
ಹ್ಞೂ ಅಂದ್ರೆ ಇಲ್ಲೆಲ್ಲ ಬೆಳೆದಿರ್ತಕ್ಕ ಎಲ್ಲ ರೈತರದ್ದು ಇದೆ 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 ಇದೆ.
ಎಲ್ಲಾ ರೈತರು ಇಲ್ಲಿ ನಿಂತು ನೋಡಿ, ಈಗ ಟ್ರ್ಯಾಕ್ಟರ್ಗಳು ಬ ಈಗ ಗಾಡಿಗಳು ಅವ, ದುನಿಯಾ ಜನ ಅದ, ಈಗ ಮಿಷಿನ್ಗಳವ, ಇಷ್ಟೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಏನಿಲ್ಲ ಅಂದ್ರೆ ಆ ಚಾರ್ ಪಂಚ ಮಂದಿ ಅದ ನೋಡ್ರಿ.
ಅಲ್ಲಿ ಹೊಲ್ದಾಗ ಹಾಕಿದ್ದು ಮಳಿ ಇಲ್ಲಿ ತಂದು ಹಾಕಿದ್ದು ಇಲ್ಲಿ.
ಹೊಲ್ದಾಗ ಹಾಕಿದ್ದು ಅದು ಲಾಸ, ಇಲ್ಲಿ ಇದು ಲಾಸ.